Hi guys, welcome to my channel Savitha's vlog. So ಎಲ್ರಿಗೂ happy ಯುಗಾದಿ. ಸೊ ಈ ಯುಗಾದಿ ನಿಮಗೆ ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ನಿಮಗೆ ಕರುಣಿಸ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತಾ, ಸೊ ಏನಪ್ಪ ಅಂತಂದರೆ ಇದು ಯುಗಾದಿ ಹಬ್ಬದ ಸ್ಪೆಷಲಾಗಿ ನನ್ನ ಆ ಡೇ ಏನಿತ್ತು ಆ ವ್ಲಾಗ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ಕಡೆ ಬೇವು ಬೆಲ್ಲನ ನಾವು ಪಾನಕ ರೀತಿ ಮಾಡ್ತೀವಿ. ಅಂದರೆ ಬೇವುದು ಹೂವು ಇರುತ್ತಲ್ವ, ಅದನ್ನು ನಾವು ಪಾನಕ ರೀತಿ ಸ್ವಲ್ಪ ಕಡಲೆಪಪ್ಪು ಮತ್ತು ಕೊಬ್ಬರಿ, ಏಲಕ್ಕಿ ಈ ಥರ ಎಲ್ಲ ಆ್ಯಡ್ ಮಾಡಿ ಬೆಲ್ಲ ಇದೆಲ್ಲ ಮಾಡಿಬಿಟ್ಟು ನಾವು ಬೇವನ್ನ ಮಾಡ್ತೀವಿ. ಸೊ ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ಲು. ಸೊ ನೆ ಇದು ಪಾಡ್ಯ ದಿನ ಆಗಿರುತ್ತೆ. ನೆಕ್ಸ್ಟ್ ಡೇ ಬಂದು ಹಬ್ಬ ಏನಂತಾರೆ, ಹೋಲಿ ಹಬ್ಬ ಇರುತ್ತೆ. ಅಂದರೆ ನಾವು ಯುಗಾದಿಗೆ ಹೋಲಿ ಆಡೋದು. ಸೊ ಹಾಗಾಗಿ ಇದೇ ನೋಡಿ ಬೇವು ಮತ್ತು ಅವತ್ತಿನ ಸ್ಪೆಷಲು ಹೋಳಿಗೆ ಮತ್ತು ಬದನೇಕಾಯಿ ಪಲ್ಯ, ಹೋಳಿಗೆ ಸಾಂಬಾರು ಮತ್ತು ರೈಸ್ ಮಾಡ್ತೀವಿ. Okay guys, bye.